ಈ ನಮ್ಮ ಕೆ ಆರ್ ಎಸ್ ಅಧಿಕಾರಿ ಮೇಡಮ್ ಇಷ್ಟೊತ್ತ ಯಾವ ತರ ಇದ್ರು ಯಾವ ದರ್ಪ ಮಾಡಿದ್ರು ನಿಮ್ಗೆಲ್ಲ ಗೊತ್ತಿದೆ ನಾನು ಮಹೇಶ್ ರೆಡ್ಡಿ ನಿಮ್ಗೆ ಗೊತ್ತಿರೋದ ನಾನೆಲ್ಲಾರ್ದು ಹೆಂಗ್ ಮಾತಾಡೋದ್ ನನ್ನ ವಾಯ್ಸ್ ಜೋರಿರ್ಬೋದು ಬಟ್ ನಾನು ಯಾವ್ದೊಂದು ಮಾತಲ್ಲಿ ನಿಮ್ಗೆ ವಿಡಿಯೋ ಆಗಿದೆ ವಿಡಿಯೋದಲ್ಲಿ ಪ್ರತಿ ಒಂದು ವಾಯ್ಸು ಕಳ್ಸಿದೆ ಕರೆಕ್ಟ್ ಆಗಿ ಮಾತಾಡೋದ್ ಕಳ್ಸಿ ಮೇಡಮ್ ಪಬ್ಲಿಕ್ ನೀವೇನು ಹೋಗುವ ಅನ್ನೋದಕ್ಕೆ ನೀವೇ ಯಾರು ಬೇಡಿ ಮೇಡಮ್ ಮರ್ಯಾದೆ

ನಂದಿ ನಾವೇನು ಮಾಡಕಾಗಲ್ಲ ಇಲ್ವಾ ನೀವು ಮಾತಾಡಕ್ಕೆ ಕಷ್ಟನಾ ಫೇಸ್‌ಬುಕ್ ಮೂಲಕ ಮಾತಾಡೋಣ ಮಾತಾಡೇನಾ ನೋಡಿ ಫೇಸ್‌ಬುಕ್ ಅಂತ ನಮ್ಮ ನಮ್ಮ ತೆರಿಗೆ ಹಣದಿಂದ ನಿಮಗೆ ಸಂಬಳಗಳು ಬರೋದು ನೀವು ಅದಂಗೆ ಮಾತಾಡ್ತಾ ಇದ್ದೀರಾ ಅದನ್ನ ನಾನು ಕಷ್ಟ ಇದೆ ಮೇಡಮ್ ಏನು ನಮಗೂ ಕಷ್ಟ ಮೇಡಂ ನೀಟಾ ನೀವು ನೀ ಊಟ ಮಾಡಿದ್ನ ನಾವು ನಾನು ಕೂತೇ ಬಂದು ನಿಮ್ಮ ಕೇಳಲಿಲ್ಲ ನಾವು ನಮ್ಮ ಸಂಗೆ ನಮಗೆ ಸಂಬಳ ಬರುತ್ತೆ ನಮ್ಗೆ ಯಾವುದು ಬರಲ್ಲ ಇನ್ನೇನು ಅಮ್ಮ ಬುದ್ಧಿ ಸ್ವಾಮಿ ಅನ್ಬೇಕು ಮೇಡಮ್ ಮತ್ತೆ ಮೇಡಮ್ ಅಂತಾನೆ ಕರಿತಾ ಇರೋದು ಮೇಡಮ್ ಅಂತಾನೆ ಕರಿತಾ ಇರೋದು ನಿಮ್ಗೆ ಕಾಲ ಇಡ್ಕೊಬೇಕ ನಿಮ್ ಕಾಲ ಕಾಲ ಹಿಂಗ್ ಇಟ್ಕೊಂಡ್ಬಿಟ್ಟು ಹಿಂಗ ಇಡ್ಕೊಂಡು ಆಗುತ್ತಾ ಮೇಡಮ್ ಅಲ್ಲ ನೀವು ಹೋಗ್ಕೊತೇನೆ ಬಂದಿದ್ದು ನಮ್ ಮರ್ಯಾದೆ ಕೊಡಿ ಫಸ್ಟ್ ಸಾರ್ವಜನಿಕರಿಗೆ ಮರ್ಯಾದೆ ಕೊಡಿ ಸಾರ್ವ ಮೇಡಮ್ ಸಾರ್ವಜನಿಕ ನಮ್ಮ ತಿರ್ಗಣದಿಂದಾನೇ ಬರೋದು ಯಾರು ನಿಮ್ಗೆ ಸಂಬಳ ಕೊಡಲ್ಲ ಅದು ಮಾಡಿ ನಮ್ದಾಗ ನೀವು ನಮ್ಮ ನಮ್ಗೆ ಕೊಡಲಿಲ್ಲ ನೀವು ಹಾಕಿರೋ ಆಟ ಇದು ಯಾವ ಎಷ್ಟು ದಿನ ಬೇಕು ನಿಮ್ಗೆ ಕೊಡೋದಕ್ಕೆ ಏನು ಮೇಡಮ್ ಅದಕ್ಕೆ ಬೇಕು ಅಂತ ಬಂದಿರೋದು ಅದಕ್ಕೆ ನಾನು ಬಂದಿರೋದು ಅದಕ್ಕೆ ಬಂದಾಗ ನೀವು ಮಕ್ಕ ಫೇಸ್ ಟು ಪೇಸ್ ಮಾತಾಡೋದು ಕಲ್ತ್ಕೊಳ್ಳಿ ಏನು ಪೇಸ್ಟ್ ಟು ಪೇಸ್ ನೀವು ತಿಳ್ಕೊಂಡು ಮಾತಾಡೋದಲ್ಲ ನೀವು ತಿಳ್ಕೊಂಡು ಮಾತಾಡೋದು ಸರಿಯಲ್ಲ ನಾ ಕರೆಕ್ಟಾಗಿ ಕೂತಿದ್ದೀನಿ ನಾನು ನೀವು ಕೂತಿದ್ದೀನಿರೋ ತೋರಿಸ್ತಾ ಇದ್ದೀನಿ ನಾನು ಅಷ್ಟ ನೀವು ಕೂತಿರೋ ನಾನು ತೋರಿಸ್ತಾ ಇದ್ದೀನಿ ನಾನು ಡಿಸೆಂಟ್ ಆಗಿ ಕೂತಿದ್ದೀನಿ ನೀವು ಡೀಸೆಂಟ್ ಆಗಿ ಕೂತಿಲ್ಲ ಯಾಕೆ ನಾವು ಸಿನಿಯರ್ ಆಗಿ ಕೂರ್ಬೇಕಂತ ಕಾನೂನು ಇಲ್ವಾ ನಿಮ್ಗೆ ಏನ್ ಕೊಟ್ಟು ನಿಮ್ಗೆ ಐಡೆಂಟಿ ಕಾರ್ಡ್ ಹಾಕಿ ಪದನಾಮ ಇಲ್ಲಿ ಐಡೆಂಟಿ ಕಾರ್ಡ್ ಹಾಕಿದ್ದೀರಾ ಸಾರ್ವಜನಿಕ ನಾನು ಸಾರ್ವಜನಿಕ ಮೇಡಮ್ ನಾನು ಐಡೆಂಟಿ ಕಾರ್ಡ್ ಅಂತ ಕೇಳಲ್ಲ ಬಂದ್ಬಿಟ್ಟೇನು ಅಯ್ಯ ನೀವೇನು ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ನೀವು ಕೊಟ್ಟಿದ್ರೆ ಮರ್ಯಾದೆ ನೀವು ಹಾಕೊಳ್ಳಿ ಮೇಡಮ್ ಐಡೆಂಟಿ ಕಾರ್ಡು ಯಾಕೊಬೇಕು ನಿಮ್ ಕರ್ತವ್ಯ ಹೌದು ಹಾಕೊಬೇಕು ನೀವು ನೀವು ಕೆ ಎಸ್ ಅಧಿಕಾರಿ ಆದ್ರೆ ನಮ್ಗೆ ಬೆದರ್ಸಕ್ ಬರಬೇಡಿ ನೀವು ದಯವಿಟ್ಟು ನಾನ್ ಬೆದರ್ಸ್ತಾ ಇಲ್ಲ ಮೇಡಮ್ ನಾನ್ ಯಾಕೆ ಬೆದರ್ಸ್ಲಿ ನಾನ್ ಬೆದರ್ಸಕ್ ನಾನು ಯಾರು ನೀವು ಮಾತಾಡೋ ಮಾತಾಂಗಿದೆ ಆಯ್ತು ಮೇಡಮ್ ನೋಡೋಣ ಜನ ಹೇಳಿ ಜನ ನೀನ್ ಹೇಳಿ ಹೋಗಿ ಅನ್ನೋದಕ್ಕೆ ಹೇಳಿ ನೀವ್ಯಾರು ಹೋಗಿ ಅನ್ನೋದಕ್ಕೆ ನೀವ್ಯಾರು ಹೋಗಿ ನೀವ್ಯಾರು ಕೆ ಆರ್ ಎಸ್ ಅಧಿಕಾರಿ ನೀವೇ ಹೋಗೋದಕ್ಕೆ ನೀವೇಕ್ ನಾನು ತೆರಿಗೆ ಕಟ್ಟುವ ಮನುಷ್ಯ ಹೋಗಿ ಅನ್ನೋದಕ್ಕೆ ನೀವೇ ಹಾಕಿದೆ ನೀವ್ ವಿಡಿಯೋ ಹಾಕಿದೆ ವಿಡಿಯೋ ಆಗಿದೆ ಹಾಕಿದೆ ಮೇಡಮ್ ಆಗಿದೆ ವಿಡಿಯೋ ವಿಡಿಯೋ ಆಗಿದೆ ಇಷ್ಟೊತ್ತು ನೋಡಿ ವೀಕ್ಷಕರೇ ಈ ನಮ್ಮ ಕೆ ಎಸ್ ಅಧಿಕಾರಿ ಮೇಡಮ್ ಇಷ್ಟೊತ್ತು ಯಾವ ತರ ಇದ್ರು ಯಾವ ದರ್ಪ ಮಾಡ್ತಾರೆ ನಿಮಗೆಲ್ಲ ಗೊತ್ತಿದೆ ನಾನು ಮಹೇಶ್ ರೆಡ್ಡಿ ನಿಮ್ಗೆ ಗೊತ್ತಿರೋದ ನಾನು ಎಲ್ಲರ ಎಲ್ಲಾರು ಹೆಂಗ್ ಮಾತಾರೆ ನನ್ನ ವಾಯ್ಸ್ ಜೋರಿರ್ಬೋದು ಬಟ್ ನಾನು ಯಾವ್ದೋ ಮಾತಲ್ಲಿ ನಿಮ್ಗೆ ವಿಡಿಯೋ ಆಗಿದೆ ವಿಡಿಯೋದಲ್ಲಿ ಪ್ರತಿ ಒಂದು ವಾಯ್ಸು ಕೇಳಿಸಿದೆ ಆಯಮ್ಮ ಮಾತಾಡಿರೋದು ಕೆ ಎಸ್ ಅಧಿಕಾರಿ ಮೇಡಮ್ ಮಾತಾಡಿರೋದು ಕೆ ಎಸ್ ಅಧಿಕಾರಿ ಮಾತಾಡಿರೋ ಮೇಡಮ್ ಕೆ ಎಸ್ ಅಧಿಕಾರಿ ಅಂತ ಹೇಳ್ತಿರೋದು ಕೆ ಎಸ್ ಅಧಿಕಾರಿ ಮೇಡಮ್ ಕೆ ಎಸ್ ಅಧಿಕಾರಿ ಮಾತಾಡಿರೋ ಮಾತುಗೂ ನೀವು ಕರೆಕ್ಟ್ ಆಗಿ ಮಾತಾಡೋದು ಕಳ್ಸಿಕೊಳ್ಳಿ ಮೇಡಮ್ ಪಬ್ಲಿಕ್ಗೆ ನೀವೇನು ಹೋಗುವ ಅನ್ನೋದಕ್ಕೆ ನೀವು ಯಾರು ನೀವ್ಯಾ ಪಬ್ಲಿಕ್ ಹೋಗಿ ಬಾರ ಅನ್ನೋದಕ್ಕೆ ನೀವ್ಯಾರು ಮೇಡಮ್ ನೀವ್ ಯಾರು ಪಬ್ಲಿಕ್ ಹೋಗ್ಬಾರ್ದು ಅನ್ನೋದಕ್ಕೆ ಮೇಡಮ್ ನೀವು ಅಧಿಕಾರಿ ಅಧಿಕಾರಿ ತರ ಅಲ್ಲಿ ಕೊಡಿ ಆಯ್ತು ನೋಡೋಣ ನಾವು ಕೊಡೋಣ ಈಗ ಆರ್ತಿ ಮೇಡಮ್ ಹೋಗಿನ್ಬೇಡಿ ನಾವು ಹೋಗ್ತೀವಿ ನೀವು ಹೋಗಿ ಅನ್ನೋದಕ್ಕೆ ನೀವ್ಯಾರು ಯಾರು ಮೇಡಮ್ ಯೋ ಬೇಡಿ ಮೇಡಮ್ ಮರ್ಯಾದೆ ಮರ್ಯಾದೆ ನೀವು ಕೆ ಎಸ್ ಅಧಿಕಾರಿ ನಿಮ್ಮ ಇದ್ರಲ್ಲಿ ಇಟ್ಕೊಳ್ಳಿ ಯೋ ಏನಬೇಡಿ ಯೋ ಅಂತೀರ ಏನ್ ಅಂತೀರಾ ಹೌದು ನೀವು ಜಗಳ ಮಾಡಿದ್ ನಾನಲ್ಲ ನೀವು ಜಗಳ ಮಾಡಿದ್ದು ಫೋನ್ ಹೌದು ನನ್ನ ಹಕ್ಕು ಮೇಡಮ್ ನನ್ ಏನ್ ಮಾತಾಡ್ತಿರ ನೀವು ಯಶನ್ದಲ್ಲಿ ಮಾತಾಡೋದ ಕೆಲಸ ಏ ಕ್ವಶನ್ ದಲ್ ಆಯ್ತು ನಾವ್ ಕೊಡೋದ್ ವಿಡಿಯೋ ಕೊಡೋಣ ನೋಡಿ ವೀಕ್ಷಕರೇ ದಯವಿಟ್ಟು ಹೋಗ್ತಿರ್ ನಾವು ಹೋಗೋದ್ ಗೊತ್ತಿದೆ ಹೋಗಿ ಹೋಗಿರೋದಕ್ಕೆ ನೀವ್ ಯಾರು ಇಲ್ಲ ಒಂದ್ ಒಂದ್ ಆರ್ ಟಿ ಅಧಿಕಾರಿ ಒಂದ್ ಆರ್ ಟಿ ಅಪ್ಲಿಕೇಶನ್ ಕುತ್ರ ಕೊಡೋಕ್ ಬಂತೀರ ಅಧಿಕಾರಿಗಳು ನೀವೆಲ್ಲ ಒಂದು ಅಧಿಕಾರಿಗಳ ಏನ್ ಕೊಡೋದ್ ಗೊತ್ತಿರೋ ನೋಡಿ ವೀಕ್ಷಕರ ಈ ಈ ದರ್ಪ ಈ ದರ್ಪ ದೌರ್ಜನ್ಯಗಳು ಇರೋದಕ್ಕೆ ನೋಡಿ ಆರ್ತಿ ಮೇಡಮ್ ಅವರು ಈ ಮಟ್ಟಕ್ಕೆ ಆರತಿ ಆನಂದ್ ಮೇಡಮ್ ಅವರು ತುಂಬಾ ಉತ್ತಮ ಕೆ ಎಸ್ ಅಧಿಕಾರಿ ಆಗ್ಬಿಟ್ರೆ ಇವ್ರಿಗೆ ಇದಿಂದ ಬರೋದಿಲ್ಲ ಕರೀರಿ ಕರೀರಿ ಮಾಡ್ಕೊಳ್ಳಿ ಇದು ರೈಟ್ ನ್ಯೂಸ್